ಸುಳ್ಳು ಹೇಳಿ ಮೋಸ ಮಾಡುವಂತಹ ಸುಧಾಕರ್ ಮಾತು ಕೇಳಿ ಅಕ್ಕ ತಂಗಿಯಾದ ಚಂದ್ರಿಕಾ ಹರಿತಾ ಕೆಲ್ಸಕ್ಕಾಗಿ ಪಟ್ಟಣಕ್ಕೆ ಬಂದ್ರು. ರಸ್ತೆಯಲ್ಲಿ ಅಕ್ಕ ತಂಗಿ ಇಬ್ರನ್ನು ನಿಲ್ಲಿಸಿ ಸ್ವಲ್ಪ ದೂರದಲ್ಲಿ ಕಾಣುವ ಬಂಗ್ಲೆಯನ್ನು ತೋರಿಸಿ, ಚಂದ್ರಿಕಾ, ಹರಿತಾ, ಅಲ್ ನೋಡಿ, ಅಲ್ ಕಾಣ್ತಾ ಇರುವ ದೊಡ್ಡ ಬಂಗ್ಲೆನ ನೋಡಿ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಆ ಬಂಗ್ಲೆನ ನೋಡಿದ್ರು. ತುಂಬಾ ಚೆನ್ನಾಗಿದೆ ಆ ಬಂಗ್ಲೆ. ಹೌದಕ್ಕ, ತುಂಬಾ ದೊಡ್ಡದಾಗಿ ಕೂಡ ಇದೆ. ನಿಮ್ಮನ್ನ ಇವಾಗ ಆ ಬಂಗ್ಲೆಗೇನೆ ಕೆಲ್ಸಕ್ಕೆ ಕಳಿಸ್ತೀನಿ. ನಿಮ್ ಜೊತೆ ಇರುವ ಹಣ, ಚಿನ್ನ ಎಲ್ಲವನ್ನು ನೀವಿಬ್ರು ನನಗೆ ಕೊಟ್ಟು ಆಮೇಲೆ ಹೋಗಿ. ನಿಮಗೆ ಯಾಕೆ ಕೊಡ್ಬೇಕು ಸುಧಾಕರಣ್ಣ? ಹೌದು, ನಿಮಗೆ ಯಾಕೆ ಕೊಡ್ಬೇಕು? ನಾನು ನಿಮ್ನ ಊರಿಂದ ಬರುವಾಗ ಏನ್ ಹೇಳ್ದೆ ಚಂದ್ರಿಕಾ? ದೊಡ್ಡ ಬಂಗ್ಲೆಯಲ್ಲಿ ಕೆಲ್ಸ ಸಿಗ್ಬೇಕು ಅಂದ್ರೆ ಆ ಬಂಗ್ಲೆಯಲ್ಲಿ ವಾಚ್ಮ್ಯಾನ್ ಆಗಿರುವವರಿಗೆ ಸ್ವಲ್ಪ ಹಣವನ್ನು ಕೊಡ್ಬೇಕು ಅಂತ ಹೇಳಿದ್ರಿ. ಇವಾಗ ನಾನು ಹಣ ಕೇಳೋದು ಕೂಡ ಆ ವಾಚ್ಮ್ಯಾನಿಗೆ ಕೊಡ್ಲಿಕ್ಕೇನೆ. ಸರಿ, ಹಣ ಕೊಡಿ, ಆ ವಾಚ್ಮ್ಯಾನಿಗೆ ಕೊಟ್ಟು ನಾನು ಮಾತಾಡಿ ಬರ್ತೀನಿ. ಆಮೇಲೆ ನಿಮ್ಮಿಬ್ಬರನ್ನ ಬಂಗ್ಲೆಗೆ ಕರ್ಕೊಂಡೋಗ್ತೀನಿ. ಸಮಯನ ವ್ಯರ್ಥ ಮಾಡಬೇಡಿ. ನಾವು ಲೇಟ್ ಮಾಡಿದ್ರೆ ಬೇರೆ ಯಾರಾದ್ರೂ ಹಣ ಕೊಟ್ಟು ಆ ಕೆಲ್ಸಕ್ಕೆ ಸೇರ್ಕೋತಾರೆ. ಆಮೇಲೆ ನಿಮ್ಮಿಷ್ಟ, ಕೆಲ್ಸ ಕೊಡ್ತೀನಿ ಅಂತ ಕರ್ಕೊಂಬಂದು ಕೆಲ್ಸ ಕೊಟ್ಟಿಲ್ಲ ಅಂತ ನನ್ನ ಮಾತ್ರ ಬೈಬಾರ್ದು. ಸುಧಾಕರನ ಮಾತು ಕೇಳಿ ಅಕ್ಕ ತಂಗಿ ಇಬ್ರು ಎಲ್ಲಿ ಕೆಲ್ಸ ಹೋಗ್ಬಿಡುತ್ತೆ ಅಂತ ಭಯಪಟ್ಟು, ಯಾಕಣ್ಣ ಹಾಗೆಲ್ಲ ಮಾತಾಡ್ತೀರಾ? ನಿಮಗೆ ಹಣ ತಾನೇ, ನಾವು ಕೊಡ್ತೀವಿ ಇರಿ. ಹೌದು ಸುಧಾಕರಣ್ಣ, ನಮ್ಗೆ ಆ ಬಂಗ್ಲೆಯಲ್ಲಿ ಕೆಲ್ಸ ಬೇಕು. ಮತ್ತೆ ಯಾಕೆ ಸುಮ್ನೆ ಸಮಯನ ವ್ಯರ್ಥ ಮಾಡ್ತೀರಾ? ನಿಮ್ ಜೊತೆ ಇರುವ ಹಣ, ಚಿಲ್ಲರೆ ಹಣ, ಚಿನ್ನ ಎಲ್ಲವನ್ನು ಕೊಡಿ, ಆ ವಾಚ್ಮೆನಿಗೆ ಕೊಟ್ಟು ಮಾತಾಡಿ ಬರ್ತೀನಿ. ಆಗ ಅವನು ಹಾಗೆ ಹೇಳಿದಾಗ ಪಾಪ ಹಳ್ಳಿಯ ಅಕ್ಕ ತಂಗಿ ಇಬ್ರು ಅವನನ್ನು ನಂಬಿ ಹಣವನ್ನು ಕೊಟ್ರು. ಅವರ ಜೊತೆ ಇರುವ ಹಣ, ಚಿನ್ನ ಒಂದ್ ರೂಪಾಯಿ ಕೂಡ ಮಿಕ್ಕದೆ ಎಲ್ಲವನ್ನೂ ಕೊಟ್ರು. ಇದೇ ಸಮಯಕ್ಕಾಗಿ ಕಾಯ್ತಾ ಇದ್ದ ಸುಧಾಕರ್ ಅದನ್ನೆಲ್ಲ ತೆಗೆದುಕೊಂಡು, ಚಂದ್ರಿಕಾ, ನೀವಿಬ್ರು ಇಲ್ಲೇ ಇರಿ, ನಾನು ಹೋಗಿ ಮಾತಾಡಿ ನಿಮ್ಮನ್ನು ಕರ್ಕೊಂಡೋಗ್ತೀನಿ, ಅದುವರೆಗೂ ಇಲ್ಲೇ ಇರಿ. ಸರಿ ಸುಧಾಕರಣ್ಣ, ನೀವು ಬರುವವರೆಗೂ ಇಲ್ಲೇ ಇರ್ತೀವಿ. ಹಾಗೆ ಹೇಳಿ ಸುಧಾಕರ್ ಅದನ್ನೆಲ್ಲ ತೆಗೆದುಕೊಂಡು ಬಂಗ್ಲಾ ಕಡೆ ಹೋದ. ರಸ್ತೆಯಲ್ಲಿ ನಿಂತಿರುವ ಅಕ್ಕ ತಂಗಿ ಇಬ್ರು ಸುಧಾಕರ್ನ ನೋಡ್ತಾನೇ ಇದ್ರು. ಸ್ವಲ್ಪ ಸಮಯ ಆದ್ಮೇಲೆ ಸುಧಾಕರ್ ಅವರಿಗೆ ಕಾಣಲಿಲ್ಲ. ಅವರು ತುಂಬಾನೇ ಭಯಪಟ್ರು. ಅವನು ಬಂಗ್ಲೆಗೆ ಬಂದಿರ್ತಾನೆ ಅಂತ ಅಕ್ಕ ತಂಗಿ ಇಬ್ರು ಯೋಚನೆ ಮಾಡಿ ಅವರು ಕೂಡ ಅಲ್ಲಿಗೆ ಬಂದ್ರು. ಸ್ವಲ್ಪ ಸಮಯದ ನಂತರ ರಸ್ತೆಯಲ್ಲಿ ನಿಂತಿರುವ ಹರಿತನಿಗೆ ಕಾಲ್ ನೋವಾಯಿತು. ಅಕ್ಕ, ತುಂಬಾ ಹೊತ್ತು ನಿಲ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲಕ್ಕ, ನಾನು ಇಲ್ಲೇ ರೋಡಲ್ಲೇ ಕೂರ್ತೀನಿ. ರೋಡಲ್ಲಿ ಬೇಡ ತಂಗಿ, ಸುಧಾಕರಣ್ಣ ಬಂಗ್ಲೆ ಒಳಗೆ ತಾನೇ ಹೋಗಿದ್ದಾರೆ, ನಾವು ಕೂಡ ಬಂಗ್ಲೆ ಹೊರಗೆ ಹೋಗಿ ಕೂತ್ಕೊಳ್ಳೋಣ. ಆಮೇಲೆ ಅವರು ಹೊರಗೆ ಬಂದ್ಮೇಲೆ ಅವ್ರನ್ನ ನೋಡಿದ್ಮೇಲೆ ಅವರು ನಮ್ನ ಮನೆಯೊಳಗೆ ಕರ್ಕೊಂಡೋಗ್ತಾರೆ. ಹೌದಕ್ಕ, ಬನ್ನಿ ಬಂಗ್ಲೆ ಒಳಗೆ ಹೋಗೋಣ. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡು ಬಂಗ್ಲೆ ಒಳಗೆ ಬಂದ್ರು. ಆ ಬಂಗ್ಲೆ ಎದುರಿನಲ್ಲಿರುವ ವಾಚ್ಮ್ಯಾನ್ ಅಕ್ಕ ತಂಗಿ ಇಬ್ರನ್ನು ನೋಡಿ, ಯಾರಮ್ಮ ಬೇಕು ನಿಮ್ಗೆ?
ನಮ್ಮ ಸುಧಾಕರಣ್ಣನ ನೋಡ್ಕೊಂಡ್ ಬಂದೋರಿ. ನಮ್ಮ ಸುಧಾಕರಣ್ಣ ನಮಗೆ ಈ ಬಂಗ್ಲೆಯಲ್ಲಿ ಕೆಲ್ಸ ಕೊಡಿಸ್ತೀನಿ ಅಂತ ನಮ್ ಜೊತೆ ಇರುವ ಹಣ, ಚಿನ್ನ, ಚಿಲ್ಲರೆ ಕೂಡ ತಗೊಂಬಂದ್ರು. ಆ ಸುಧಾಕರ್ ಅಣ್ಣನ ಕರೆದ್ರೆ ನಮ್ಮ ಕೆಲ್ಸ ಎಲ್ಲಿ ಅಂತ ನೋಡ್ಕೊಂಡು ಮನೆ ಕೆಲ್ಸ, ಅಡುಗೆ ಕೆಲ್ಸ ಎಲ್ಲ ಮಾಡ್ಕೊಂಡು ಇಲ್ಲೇ ಇದ್ದೋಗ್ತೀವಿ. ಇಲ್ಲಿ ನೋಡಿ ಅಮ್ಮ ಅಕ್ಕ ತಂಗಿ, ಆ ಸುಧಾಕರ್ ಅನ್ನೋನು ತುಂಬಾ ಮೋಸಗಾರ. ಇಲ್ಲಿ ಕೆಲ್ಸ ಇದೆ ಅಂತ ಹೇಳಿ ತುಂಬಾ ಹೆಣ್ಮಕ್ಳಿಗೆ ಮೋಸ ಮಾಡಿ ಅವ್ರ ಜೊತೆ ಇರುವ ಹಣ ಚಿನ್ನವನ್ನು ತೆಗೆದುಕೊಂಡು ಓಡೋಗ್ಬಿಟ್ಟಿದ್ದಾನೆ. ಬರದಿಲ್ಲ. ಅವನ ಮೋಸ ಮಾತಿಗೆ ತುಂಬಾ ಹುಡುಗಿಯರು ಮೋಸ ಹೋಗಿದ್ದಾರೆ. ಇವಾಗ ನಿಮ್ಮನ್ನು ಯಾರೂ ಕಾಪಾಡೋದಿಲ್ಲ. ನಮ್ ಸರ್ ಬರೋ ಟೈಮ್ ಆಯ್ತು, ಹೊರಡಿ. ಹಾಗೆ ಹೇಳಿದಾಗ ಅಕ್ಕ ತಂಗಿ ಇಬ್ರು ಕಣ್ಣೀರು ಹಾಕಿಕೊಂಡು ತುಂಬಾ ಚಿಂತೆಯಿಂದ ರಸ್ತೆ ಬಳಿ ಬಂದು ನಿಂತ್ರು. ಅವರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ, ಎಲ್ಲಿ ಇರ್ಬೇಕು ಅಂತನೂ ಗೊತ್ತಾಗಿಲ್ಲ. ಹಾಗಿರುವಾಗ ಮಳೆ ಬರ್ತಾ ಇತ್ತು. ಹೀಗೆ ರಸ್ತೆ ಬದಿಯಲ್ಲಿ ನಿಂತುಕೊಂಡು ಕಣ್ಣೀರು ಹಾಕ್ತಾ ಇರುವ ಅಕ್ಕ ತಂಗಿಗೆ ರಸ್ತೆ ಬದಿಯಲ್ಲಿ ನಿಂತಿರುವ ಹಾಳಾಗಿರುವ ಬಸ್ಸನ್ನು ನೋಡಿದ್ರು. ತಂಗಿ, ಅಲ್ಲೊಂದು ಹಳೇ ಬಸ್ಸಿದೆ ಅಲ್ವಾ, ಅದ್ರಲ್ಲಿ ಹೋಗಿ ನಿಂತ್ಕೊಳ್ಳೋಣ ಬಾ. ಅಕ್ಕ, ಆ ಬಸ್ನ ನೋಡಿದ್ರೆ ತುಂಬಾ ಹಳೇದಾಗಿರುವ ಹಾಗಿದೆ. ಅದ್ರಲ್ಲಿ ಹುಳ ಹಾವು ಏನಾದ್ರೂ ಇರುತ್ತೆ, ಇಲ್ಲದಿದ್ರು ಯಾರಾದ್ರೂ ಮನುಷ್ಯರಾದ್ರೂ ಇರ್ತಾರೆ. ನಾವು ಆ ಬಸ್ ಹತ್ರ ಹೋದ್ರೆ ಯಾರಾದ್ರೂ ನಮ್ಮನ್ನು ಬೈಬೋದು ಅಕ್ಕ. ನೀನು ಹೇಳೋದು ಕೂಡ ಸರಿನೇ ಆಗಿರ್ಬೋದು ತಂಗಿ, ಆದ್ರೆ ನಮಗೆ ಇವಾಗ ಅದನ್ನ ಬಿಟ್ರೆ ಬೇರೆ ದಾರಿನೇ ಇಲ್ಲ. ನಾವು ಪಟ್ಟಣಕ್ಕೆ ಹೊಸಬ್ರು, ಮಳೆಯಲ್ಲಿ ಹೀಗೆ ನೆನಿತಾನೆ ನಿಂತ್ರೆ ಏನಾಗೋದು? ಸದ್ಯಕ್ಕೆ ಹೋಗಿ ಆ ಬಸ್ಸಲ್ಲಿ ಸ್ವಲ್ಪ ಹೊತ್ತು ನಿಲ್ಲೋಣ. ಅಕ್ಕ, ನನಗೆ ಅಳು ಬರ್ತಿದೆ ಅಕ್ಕ. ನೀನು ಸಣ್ಣವಳಾದ ಕಾರಣ ಹೊರಗಡೆ ಹೇಳ್ತಾ ಇದ್ದೀಯ, ನಿನ್ಕಿಂತ ದೊಡ್ಡವಳಾದ ಕಾರಣ ಎಲ್ಲ ನೋವನ್ನು ಮನ್ಸಲ್ಲೇ ಇಟ್ಕೊಂಡು ಅಳ್ತಾ ಇದ್ದೀನಿ. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇರುವಾಗ ಒಬ್ಬ ವಯಸ್ಸಾದ ವ್ಯಕ್ತಿ ಆ ಬಸ್ಸೊಳಗೆ ಹೋದ. ಆ ಬಸ್ಸೊಳಗೆಯಿಂದ ಯಾವುದೇ ಹುಳ ಹಾವು ಯಾವುದೇ ಹೊರಗೆ ಬರ್ಲಿಲ್ಲ. ಅಕ್ಕ, ಆ ವ್ಯಕ್ತಿ ಆ ಬಸ್ಸೊಳಗೆ ಹೋದ್ರು, ಆದ್ರೂ ಅದ್ರೊಳಗಿಂದ ಏನೂ ಬರ್ಲಿಲ್ಲ. ಹಾಗಾದ್ರೆ ಆ ಬಸ್ಸಲ್ಲಿ ಹಾವು, ಜಿರಳೆ, ಪಲ್ಲಿ ಅಂತ ಏನೂ ಇಲ್ಲ ಅನ್ಸುತ್ತೆ. ಇವಾಗ ಯಾವ ಭಯ ಇಲ್ದೆ ಆ ಬಸ್ಸೊಳಗೆ ಹೋಗೋಣ ಬಾಕ್ಕ. ಹೀಗೆ ಅಕ್ಕ ತಂಗಿ ಇಬ್ರು ಬಸ್ಸೊಳಗೆ ಹೋದ್ರು. ಆ ಬಸ್ಸೊಳಗಿರುವ ವ್ಯಕ್ತಿ ಅಕ್ಕ ತಂಗಿ ಇಬ್ರನ್ನು ನೋಡಿ, ಯಾರಮ್ಮ ನೀವು, ಈ ಬಸ್ಸೊಳಗೆ ಯಾಕೆ ಬಂದ್ರಿ? ನಡೆದ ವಿಚಾರವನ್ನು ಹೇಳಿದ್ರು. ಆ ವ್ಯಕ್ತಿ ಆ ವಿಷಯವನ್ನು ಕೇಳಿ, ಚಿಂತೆ ಮಾಡ್ಬೇಡಿ ಮಕ್ಳೇ, ಮೋಸ ಮಾಡಿದವನು ಮೋಸಗಾರನಾಗಿಯೇ ಹೋಗ್ತಾನೆ. ಇಂದಿನಿಂದ ಈ ಬಸ್ಸೇ ನಿಮಗೆ ಮನೆ. ನನಗೂ ಇಷ್ಟು ವರ್ಷಗಳ ಕಾಲ ಮನೆಯಾಗಿ ಇತ್ತು. ಇಂದಿನಿಂದ ನಿಮ್ಮನ್ನು ನೋಡ್ಕೋತದೆ. ನಾನು ಎಲ್ಲಾದ್ರೂ ಹೊರಗಡೆ ಹೋಗಿ ಜೀವನ ಮಾಡ್ಕೋತೀನಿ, ನೀವಿಬ್ರು ಭದ್ರವಾಗಿ ಇರಿ. ಅಯ್ಯ, ನೀವೆಲ್ಲೂ ಹೋಗ್ಬೇಡಿ, ನಾವು ಕೂಡ ನಿಮ್ ಜೊತೆನೇ ಇಲ್ಲೇ ಇರ್ತೀವಿ. ಸರಿ ಮಕ್ಳೇ, ಯಾವಾಗ ತಿಂದ್ರೋ ಏನೋ, ನನ್ನತ್ರ ರೊಟ್ಟಿ ಇದೆ, ತಗೊಂಡು ತಿನ್ನಿ. ಅಯ್ಯ, ನಮಗೆ ಇವಾಗ ಹಸಿವಾಗ್ತಾ ಇಲ್ಲ, ನೀವು ಊಟ ಮಾಡಿ. ಹೀಗೆ ಅಕ್ಕ ತಂಗಿ ಇಬ್ರು ಯೋಚನೆ ಮಾಡಿ ಅಳ್ತಾ ಇದ್ರು. ಆ ವ್ಯಕ್ತಿ ರೊಟ್ಟಿಯನ್ನು ತಿಂತಾ ಇದ್ರು. ಹೀಗೆ ಸ್ವಲ್ಪ ಸಮಯವಾಯಿತು. ಇಲ್ಲಿ ನೋಡಿ ಮಕ್ಳೇ, ನನ್ನ ಹೆಸರು ಚಂದ್ರಯ್ಯ, ನಿಮ್ಮ ಹೆಸರು ಹೇಳಿ.
ದೊಡ್ಡಯ್ಯ, ನನ್ನ ಹೆಸರು ಹರಿತಾ, ನನ್ನ ಅಕ್ಕನ ಹೆಸರು ಚಂದ್ರಿಕಾ. ನಮಗೆ ಅಪ್ಪ ಅಮ್ಮ ಇಲ್ಲ, ನಾವು ಅನಾಥರು. ನಮಗೆ ಗೊತ್ತಿರುವ ಸುಧಾಕರಣ್ಣ ನಮಗೆ ಮೋಸ ಮಾಡಿದ್ರು. ನಡೆದು ಹೋದ ವಿಷಯದ ಬಗ್ಗೆ ಆಲೋಚನೆ ಮಾಡ್ತಾನೇ ಇದ್ರೆ ಮುಂದೆ ಏನಮ್ಮ ಸಿಗುತ್ತೆ? ಇರ್ಲಿಕ್ಕೆ ಇವಾಗ ಬಸ್ಸಿನ ಮನೆ ಸಿಕ್ತು. ಹೀಗೆ ಕೆಲ್ಸಕ್ಕೂ ಒಂದು ಕೆಲ್ಸವನ್ನು ಹುಡ್ಕೊಂಡ್ರೆ ಹೊಟ್ಟೆ ಹಸಿವಲ್ಲಿ ಇರ್ಬೇಕಾಗಿಲ್ಲ. ಇಲ್ಲಿ ನಮ್ಗೆ ಯಾರನ್ನ ಗೊತ್ತಿಲ್ಲ ದೊಡ್ಡಯ್ಯ, ನಮಗೆ ಯಾರು ಇಲ್ಲಿ ಕೆಲ್ಸ ಕೊಡ್ತಾರೆ? ಯಾರು ಕೆಲ್ಸ ಕೊಡ್ತಾರೆ ಅಂತ ನೀವು ಇಲ್ಲೇ ಇದ್ರೆ ಹೇಗಮ್ಮ ಕೆಲ್ಸ ಸಿಗುತ್ತೆ? ಆ ಕಡೆ ರೋಡಿನ ಕಡೆ ಹೋಗಿ ನಾಚಿಕೆ ಪಟ್ಕೋಬೇಡಿ, ಕೆಲ್ಸವನ್ನು ಕೇಳಿ, ಖಂಡಿತ ಕೆಲ್ಸ ಸಿಗುತ್ತೆ. ಸರಿ ದೊಡ್ಡಯ್ಯ, ಮಳೆ ನಿಂತ್ಮೇಲೆ ಹೋಗಿ ನಿಂತ್ಕೋತೀವಿ. ಹೀಗೆ ಚಿಂತೆಯಿಂದ ಮಾತಾಡ್ತಾ ಇದ್ರು. ಕತ್ತಲಾಯಿತು. ದೊಡ್ಡಯ್ಯ ಅವರ ಕೈಯಲ್ಲಿರುವ ದೀಪವನ್ನು ಕಸಿ ಇಟ್ರು. ಅಕ್ಕ ತಂಗಿ ಇಬ್ರು ಅವರ ಬಳಿ ಇದ್ದ ರೊಟ್ಟಿಯನ್ನು ತಿಂದ್ರು. ಬೆಳಗಾಯಿತು. ದೊಡ್ಡಯ್ಯ ಮನೆಯಲ್ಲಿ ಕಾಣ್ತಾ ಇರ್ಲಿಲ್ಲ. ತಂಗಿ, ದೊಡ್ಡಯ್ಯ ಕೆಲ್ಸಕ್ಕೋಗಿರ್ಬೇಕು, ನಾವು ಕೂಡ ಕೆಲ್ಸ ಹುಡ್ಕೋಣ. ಹೌದಕ್ಕ, ಬಾ. ಹೀಗೆ ಅಕ್ಕ ತಂಗಿ ಇಬ್ರು ಬಸ್ಸಿನಿಂದ ಹೊರಗೆ ಬಂದು ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಹೋದ್ರು. ಚಂದ್ರಿಕಾ ತರ್ಕಾರಿ ಮಾರುವ ಅಮ್ಮನತ್ರ ಬಂದ್ಲು. ಯಾವ ತರ್ಕಾರಿ ಬೇಕಮ್ಮ? ತರ್ಕಾರಿ ಏನು ಬೇಡಮ್ಮ, ನನಗೆ ಕೆಲ್ಸ ಬೇಕು. ನಿಮ್ಮತ್ರ ಏನಾದ್ರೂ ಕೆಲ್ಸ ಇದ್ರೆ ಕೊಡ್ತೀರಾ? ನಿನ್ನ ಮುಖ ನೋಡಿದ್ರೆ ಚೆನ್ನಾಗಿ ಇದ್ದ ಹುಡುಗಿ ರೀತಿ ಅನ್ಸುತ್ತೆ. ನೀನು ತರ್ಕಾರಿ ಮಾರ್ತೀಯಮ್ಮ? ಮಾರ್ತೀನಮ್ಮ, ನೀವು ಹೇಳಿದ ಹಾಗೆ ನಾನು ನನ್ನ ತಂಗಿ ನಮ್ಮ ಊರಲ್ಲಿ ಕೂಲಿ ಕೆಲ್ಸವನ್ನು ಮಾಡ್ತಾ ಇದ್ದೋ. ಹೀಗೆ ನಡೆದ ವಿಚಾರವನ್ನು ಹೇಳಿದ್ಲು. ಆ ಅಮ್ಮ ಚಂದ್ರಿಕಾ ಹೇಳಿದ ಕಥೆಯನ್ನು ಕೇಳಿ ಕಣ್ಣೀರನ್ನು ಹಾಕಿದ್ರು. ಅಯ್ಯೋ ಮಗಳೇ, ಅಷ್ಟು ದೊಡ್ಡ ಕಷ್ಟ ಬಂತಮ್ಮ. ಇಲ್ ನೋಡಮ್ಮ, ಬೆಳಿಗ್ಗೆ ಬೇಗನೆ ಬಂದು ತರ್ಕಾರಿನ ಮಾರಿಕೊಡ್ಬೇಕು. ನಿನಗೆ ಆ ದಿನದ ಸಂಬಳವನ್ನು ಆವತ್ತೇ ಕೊಡ್ತೀನಿ. ಆ ಮಾತು ಕೇಳಿ ಚಂದ್ರಿಕನಿಗೆ ತುಂಬಾನೇ ಸಂತೋಷವಾಯಿತು. ಆ ಕಮಲಮ್ಮನ್ ಜೊತೆ ಮಾತಾಡಿ ತರ್ಕಾರಿನ ತಗೊಂಡು, ನನ್ನ ತಂಗಿ ಎಲ್ಲಿದ್ದಾಳೋ ಏನೋ, ಹೀಗೆ ಬಸ್ಸಿನ ಮನೆಗೆ ಬಂದ್ಲು. ಹರಿತಾ ಒಂದು ದಿನಸಿ ಅಂಗಡಿಗೆ ಹೋದ್ಲು. ಅಂಗಡಿಯವನು ಹರಿತನ ನೋಡಿ, ಹೇಳಮ್ಮ, ಏನ್ ಬೇಕು? ನನಗೆ ಕೆಲ್ಸ ಬೇಕು. ಕೆಲ್ಸ ಬೇಕಾ? ನನ್ನತ್ರ ಇವಾಗ ಯಾವ ಕೆಲ್ಸನೂ ಇಲ್ಲ. ಹಾಗೆ ಹೇಳಿದ ಅಂಗಡಿಯವನ ಜೊತೆ ಹರಿತ ನಡೆದ ವಿಚಾರವನ್ನು ಹೇಳಿದ್ಲು. ಅಂಗಡಿಯವನಿಗೆ ಹರಿತನ ಮೇಲೆ ಪಾಪ ಅನ್ಸ್ತು. ಹರಿತನಿಗೆ ತನ್ನ ದಿನಸಿ ಅಂಗಡಿಯಲ್ಲಿ ಕೆಲ್ಸವನ್ನು ಕೊಟ್ಟ. ಹರಿತ ಸಂತೋಷದಿಂದ ಮನೆಗೆ ಬಂದ್ಲು. ಅಕ್ಕ ತಂಗಿ ಇಬ್ರು ಸಂತೋಷ ಪಟ್ಕೊಂಡು ಸಿಕ್ಕಿದ ಕೆಲಸವನ್ನು ಮಾಡ್ತಾ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಒಬ್ಬ ಕಳ್ಳ ಹಣ ಇರುವ ಬ್ಯಾಗನ್ನು ಕದ್ಕೊಂಡು ಓಡಿ ಬರ್ತಾ ಇದ್ದ. ದಾರಿ ಮಧ್ಯದಲ್ಲಿ ಆ ಬ್ಯಾಗನ್ನು ಬಸ್ಸಲ್ಲೇ ಎಸೆದು ಅಲ್ಲಿಂದ ಓಡಿ ಹೋದ. ತಂಗಿ, ಯಾರೋ ಕಳ್ಳ ಎದ್ರಿ ಹೋಗಿ ಹಣ ಮತ್ತು ಚಿನ್ನ ಇರುವ ಈ ಬ್ಯಾಗನ್ನು ಇಲ್ಲೇ ಎಸ್ದು ಹೋಗಿದ್ದಾನೆ. ಇದ್ರಲ್ಲಿ ಅಡ್ರೆಸ್ ಇದೆ. ನಾಳೆ ಬೆಳಿಗ್ಗೆ ನಾವು ಹೋಗಿ ಇದ್ನ ಅವರಿಗೆ ತಲುಪ್ಸೋಣ. ಹೀಗೆ ಅಕ್ಕ ತಂಗಿ ಇಬ್ರು ಅವರನ್ನು ಹುಡುಕಿಕೊಂಡು ಹಣ ತಗೊಂಡೋಗಿ ಕೊಟ್ರು. ಅವರ ಪ್ರಾಮಾಣಿಕತೆಯನ್ನು ಮೆಚ್ಚಿದ ಆ ಹಣವಂತರು ಅಕ್ಕ ತಂಗಿ ಇಬ್ರು ಜೀವನ ಮಾಡಲು ಒಂದು ಅಂಗಡಿಯನ್ನು ಇಟ್ಟುಕೊಟ್ರು. ಅಕ್ಕ ತಂಗಿ ಇಬ್ರು ಬಸ್ಸಿನ ಮನೆಯಲ್ಲಿ ಇದ್ದುಕೊಂಡು ಅಂಗಡಿಯನ್ನು ನೋಡಿಕೊಂಡು ಸಂತೋಷವಾಗಿ ಜೀವನ ಮಾಡ್ತಿದ್ರು.
ಚಂದ್ರಿಕಾ ಅವಳ ತಂಗಿ ಜೊತೆ ಸೇರಿ ಅವಳ ಮನೆ ಮುಂದೆ ವಿನಾಯಕ ಚತುರ್ಥಿಯ ಆಚರಣೆಯನ್ನು ಮಾಡಲು ಆರಂಭಿಸಿದ್ಲು. ಅಕ್ಕ, ಪ್ರತಿ ಸಲ ನಾವು ವಿನಾಯಕನ ವಿಗ್ರಹವನ್ನು ಇಡುವಾಗ ಈ ಕಾಲನಿಯಲ್ಲಿ ಇರುವವರು ಎಲ್ಲರೂ ಬರ್ತಾ ಇದ್ರು. ಆದ್ರೆ ಇವತ್ತು ಯಾರೂ ಬಂದಿಲ್ಲ, ಏನಾಯ್ತಕ್ಕ? ಏನು ಗೊತ್ತಿಲ್ಲ ತಂಗಿ, ಅದೇ ನನಗೂ ಕೂಡ ಆಶ್ಚರ್ಯವಾಗ್ತಾ ಇದೆ. ಇವತ್ತು ವಿನಾಯಕ ಚತುರ್ಥಿ ಅಂತ ಎಲ್ರೂ ಮರ್ತೋದ್ರಾ? ಅವ್ರು ಮರ್ತೋದ್ರಾ ಅಥವಾ ನಾವೇ ತಪ್ಪಾಗಿರುವ ದಿನದಲ್ಲಿ ಇಟ್ಬಿಟ್ವಾ? ನೀನು ಸುಮ್ನೆ ನನಗೆ ಗೊಂದಲ ತರಬೇಡ ಕಣೇ. ಹಾಗೆ ಅಂತ ಚಂದ್ರಿಕಾ ಸುತ್ತಮುತ್ತ ನೋಡಿದ್ಲು. ಆಗ ಆ ದಾರಿಯಲ್ಲಿ ಒಬ್ಬ ವ್ಯಕ್ತಿ ತಲೆಗೆ ರಿಬ್ಬನನ್ನು ಕಟ್ಕೊಂಡು ಮುಖದಲ್ಲಿ ಬಣ್ಣವನ್ನು ಹಚ್ಕೊಂಡು ನಡ್ಕೊಂಡೋಗ್ತಾ ಇದ್ದ. ಅವನನ್ನು ನೋಡಿ ಚಂದ್ರಿಕಾ, ಏನ್ ಗೋವಿಂದು, ಆ ತಲೆಗೆ ರಿಬ್ಬನ್ ಕಟ್ಟಿದೀಯಾ, ಮುಖಕ್ಕೆ ಕುಂಕುಮ ಹಚ್ಚಿದೀಯಾ, ಏನ್ ವಿಷಯ? ನಿಮಗೆ ಇವತ್ತು ವಿನಾಯಕ ಚತುರ್ಥಿ ಅನ್ನೋದು ಮರ್ತೋಯ್ತಾ? ಹಾಗೆ ಚಂದ್ರಿಕಾ ಕೇಳಿದಾಗ ಅವನು, ನನಗ್ಯಾಕೆ ಮರ್ತೋಗುತ್ತೆ, ನನಗೆ ಮಾತ್ರ ಅಲ್ಲ ಈ ಊರಿನವರೇ ಎಲ್ಲರಿಗೂ ನೆನಪಿದೆ. ಹೌದಾ, ಹಾಗಾದ್ರೆ ಯಾಕೆ ಗೋವಿಂದು ಈ ಸಲ ನಮ್ಮ ಮನೆಗೆ ಯಾರೂ ಕೂಡ ಬರ್ಲಿಲ್ಲ? ಹಾಗೆ ಅವರು ಕೇಳಿದಾಗ ಗೋವಿಂದ ಅವರನ್ನು ನೋಡಿ ನಗುತ್ತಾ, ಏನು, ನೀವು ಇಟ್ಟಿರುವ ಇಷ್ಟು ಸಣ್ಣ ವಿನಾಯಕನಿಗೆ ಎಲ್ಲರೂ ಬಂದು ಸೇರ್ತಾರಾ? ನಮ್ಮ ಕಾಲನಿಯಲ್ಲಿದ್ದಾಳಲ್ಲ ರಚಿತಾ, ಅವಳು ಎಷ್ಟು ದೊಡ್ಡ ವಿಗ್ರಹವನ್ನು ಇಟ್ಟಿದ್ದಾಳೆ ಅಂತ ಗೊತ್ತಾ? ಅಷ್ಟು ದೊಡ್ಡ ವಿಗ್ರಹವನ್ನು ಈ ಕಾಲನಿಯಲ್ಲಿ ಯಾರೂ ಕೂಡ ಇಟ್ಟಿಲ್ಲ. ಅದು ಮಾತ್ರ ಅಲ್ಲ, ದೊಡ್ಡ ಬ್ಯಾಂಡ್ ಸಿಸ್ಟಮ್ ಎಲ್ಲ ಇಟ್ಟು ಇಲ್ ನೋಡು, ರಿಬ್ಬನ್ ಬಣ್ಣಗಳನ್ನೆಲ್ಲ ಕೊಟ್ಟಿದ್ದಾಳೆ. ಹೀಗೆ ತುಂಬಾ ಸಂತೋಷದಿಂದ ಹೇಳಿದ. ಅವನ ಮಾತನ್ನು ಕೇಳಿ ರಚಿತನ ಮೇಲೆ ಅಕ್ಕ ತಂಗಿಗೆ ಹೊಟ್ಟೆ ಕಿಚ್ಚು ಬಂತು. ಅವಳು ಅಷ್ಟು ದೊಡ್ಡ ವಿಗ್ರಹವನ್ನು ಇಟ್ಟಿದ್ದಾಳೆ ಅಂತ ನೀವ್ಯಾರೂ ನಮ್ಮ ಬಳಿ ಬರೋದಿಲ್ವಾ? ಅಲ್ಲಿ ಅಷ್ಟು ದೊಡ್ಡ ವಿಗ್ರಹ ಇರುವಾಗ ನಾವ್ಯಾಕೆ ಇಲ್ಲಿಗೆ ಬರ್ಬೇಕು? ಹೌದು, ನಾನ್ಯಾಕೆ ನಿನ್ ಜೊತೆ ಇಷ್ಟೆಲ್ಲ ಮಾತಾಡ್ತಿದ್ದೀನಿ? ನಾನು ಹೋಗಿ ಡ್ಯಾನ್ಸ್ ಮಾಡ್ಬೇಕು, ಬೇಕಂದ್ರೆ ನೀವು ಕೂಡ ಬಂದು ನೋಡಿ. ಹಾಗೆ ಹೇಳಿ ಗೋವಿಂದ್ ಅಲ್ಲಿಂದ ಹೊರಟೋದ. ಪ್ರತಿ ವಿನಾಯಕ ಚತುರ್ಥಿಯಂದು ಅವರ ಮನೆ ಎಷ್ಟೋ ಕೋಲಾಹಲವಾಗಿ ಇತ್ತು. ಆದ್ರೆ ಈ ಸಲ ಏನೂ ಇಲ್ಲದ ಕಾರಣ ಅವರಿಗೆ ಬೇಜಾರಾಯಿತು. ದೂರದಿಂದ ಅವರಿಗೆ ಬ್ಯಾಂಡ್ ಸೌಂಡ್ ಕೇಳ್ತಾ ಇತ್ತು. ಅದನ್ನು ಕೇಳಿಸಿಕೊಂಡ ಹರಿತಾ, ಅಕ್ಕ, ನಾವು ಕೂಡ ಹೋಗಿ ಆ ವಿನಾಯಕನನ್ನು ನೋಡೋಣ. ಆಗ ಚಂದ್ರಿಕಾ ಕೋಪದಿಂದ, ಯಾವ ವಿನಾಯಕ ಆದ್ರೂ ಕೂಡ ಒಂದೇ, ನಾವ್ಯಾಕೆ ಅಲ್ಲೆಲ್ಲ ಹೋಗಿ ನೋಡ್ಬೇಕು? ಕಳೆದ ಸಲ ಆ ರಚಿತನಿಗೆ ವಿನಾಯಕ ಚತುರ್ಥಿ ದಿನ ಲಡ್ಡು ಕೊಟ್ಟಿಲ್ಲ ಅಂತ ಈ ಸಲ ಅವಳೇ ವಿನಾಯಕ ಪ್ರತಿಷ್ಠಾಪನೆ ಮಾಡಿದ್ದಾಳೆ. ಹೀಗೆ ಚಂದ್ರಿಕಾ ಕೋಪದಿಂದ ಹೇಳಿದ್ಲು. ಹೀಗೆ ಸ್ವಲ್ಪ ಸಮಯದ ನಂತರ ಇವರು ಇರುವ ಬೀದಿಗೆ ವಿನಾಯಕನ ಗಾಡಿ ಮೆರವಣಿಗೆಯಲ್ಲಿ ಬಂತು. ಚಂದ್ರಿಕಾ ಮತ್ತು ಹರಿತಾ ಆ ದೊಡ್ಡದಾಗಿರುವ ವಿನಾಯಕನ ವಿಗ್ರಹವನ್ನು ನೋಡ್ತಾ ಇದ್ರು. ಅಯ್ಯೋ ಅಕ್ಕ, ಆ ವಿನಾಯಕನ ವಿಗ್ರಹ ಎಷ್ಟು ದೊಡ್ಡದಾಗಿದೆ ಅಲ್ವಾ? ನಾವು ಯಾವಾಗ್ಲೂ ಕೂಡ ಈ ರೀತಿ ದೊಡ್ಡದಾಗಿರೋ ವಿನಾಯಕನ ಇಡ್ಲೇ ಇಲ್ಲ. ತಂಗಿ, ಅಷ್ಟು ದೊಡ್ಡ ವಿಗ್ರಹವನ್ನು ಅವರಿಟ್ಟ ಕಾರಣ ದೇವ್ರು ಅವರಿಗೆ ಮಾತ್ರ ಒಳ್ಳೇದ್ ಮಾಡೋದಿಲ್ಲ. ಹೀಗೆ ಮಾತಾಡ್ತಾ ಇರುವಾಗ ರಚಿತಾ ಅವರ ಬಳಿ ಬಂದ್ಲು.
ಏನಮ್ಮ ಅಕ್ಕ ತಂಗಿಯರೇ, ನೀವು ಮಾತ್ರ ವಿನಾಯಕನ ವಿಗ್ರಹವನ್ನು ಇಡೋದಾ? ನೋಡಿದ್ರಾ ಈ ಸಲ ನಾನು ಎಷ್ಟು ದೊಡ್ಡ ವಿನಾಯಕನನ್ನು ಇಟ್ಟಿದ್ದೀನಿ ಅಂತ? ಕಳೆದ ಸಲ ನೀವು ನನಗೆ ಲಡ್ಡು ಕೂಡ ಕೊಡ್ಲಿಲ್ಲ. ಅದಕ್ಕೇನೆ ಈ ಸಲ ನಾನು ಇಷ್ಟು ದೊಡ್ಡ ವಿನಾಯಕನ ಪ್ರತಿಷ್ಠಾಪನೆ ಮಾಡಿರೋದು. ನಾನು ಇವಾಗ ಎಷ್ಟು ಲಡ್ಡು ಬೇಕಾದ್ರೂ ಕೊಡ್ತೀನಿ. ಹಾಗೆ ಹೇಳಿ ರಚಿತಾ ಅಲ್ಲಿಂದ ಹೊರಟೋದ್ಲು. ನಾನು ಹೇಳಿಲ್ವಾ ಅವಳು ಬೇಕು ಬೇಕು ಅಂತ ನಮಗೆ ಪೈಪೋಟಿಯಾಗಿ ವಿನಾಯಕನ ಪ್ರತಿಷ್ಠಾಪನೆ ಮಾಡಿರೋದು ಅಂತ? ಅವಳ ದುರಂಕಾರದಲ್ಲಿ ಬಂದ ಕೊಂಬನ್ನು ಕಿತ್ತು ಬಿಸಾಕ್ಬೇಕು. ಚಂದ್ರಿಕಾ ಹಾಗೆ ಹೇಳಿ ವಿನಾಯಕನ ವಿಗ್ರಹ ಮುಂದೆ ಪೂಜೆ ಮಾಡಲು ಪೂಜಾರಿಯನ್ನು ಕರ್ಕೊಂಬರಲು ಚಂದ್ರಿಕಾ ಅವರ ಬಳಿ ಹೋದ್ಲು. ಪೂಜಾರಿಯವರೇ, ಪೂಜಾರಿಯವರೇ ಹಾಗೆ ಕರೆದಾಗ ಮನೆಯೊಳಗೆಯಿಂದ ಪೂಜಾರಿಯವರ ಹೆಂಡತಿ ಬಂದ್ರು. ಅಮ್ಮ ಚಂದ್ರಿಕಾ, ಪೂಜಾರಿಯವರು ಮನೇಲಿ ಇಲ್ಲಮ್ಮ. ಹೌದು, ಅವರ ಬಳಿ ಏನ್ ಕೆಲ್ಸ ಇದೆ? ಅಯ್ಯೋ, ನೀವು ಮರ್ತ್ಬಿಟ್ರಾ? ಪ್ರತಿ ವರ್ಷ ವಿನಾಯಕ ಚತುರ್ಥಿ ದಿನ ಅವರೇ ತಾನೇ ವಿನಾಯಕನಿಗೆ ಪೂಜೆ ಮಾಡೋದು, ಅದಕ್ಕೇನೆ ಅವ್ರನ್ನ ಕರ್ಕೊಂಡೋಗ್ಲಿಕ್ಕೆ ಬಂದೆ. ಹೋ ಹೌದಾ, ಇವಾಗ್ಲೇ ಸ್ವಲ್ಪ ಸಮಯದ ಹಿಂದೆ ಆ ರಚಿತಾ ಬಂದು ಪೂಜಾರಿ ಅವ್ರನ್ನ ಕರ್ಕೊಂಡೋದ್ಲು. ಆ ರಚಿತಾ ದೊಡ್ಡ ವಿನಾಯಕನ ಪ್ರತಿಷ್ಠಾಪನೆ ಮಾಡಿದ್ದಾಳಂತೆ. ಊರಿನ ಜನರೆಲ್ಲ ತುಂಬಾ ದೊಡ್ಡದಾಗಿ ಮಾತಾಡ್ತಾ ಇದ್ರು. ಪೂಜಾರಿಯವರ ಹೆಂಡತಿ ಆ ರಚಿತನ ಹೊಗಳ್ತಾ ಇರುವಾಗ ಚಂದ್ರಿಕನಿಗೆ ಕೋಪ ಇನ್ನಷ್ಟು ಜಾಸ್ತಿ ಆಯಿತು. ಅವಳು ಅಷ್ಟು ದೊಡ್ಡ ಪ್ರತಿಷ್ಠಾಪನೆ ಮಾಡಿದ್ದಾಳೆ ಅಂತ ಪೂಜಾರಿಯವರು ನಮ್ಮ ಮನೆ ಬಿಟ್ಟು ಅಲ್ಲಿಗೆ ಹೋದ್ರಾ? ಹೀಗೆ ಕೋಪದಿಂದ ಹೇಳಿದ್ಲು. ಆಗ ಪೂಜಾರಿಯವರ ಹೆಂಡತಿ, ಏನಮ್ಮ, ಯಾರು ಬಂದು ಮೊದ್ಲು ಕರೀತಾರೋ ಅಲ್ಲಿಗೆ ತಾನೇ ಹೋಗ್ತಾರೆ. ಇವಾಗ ಏನಾಯ್ತು? ಮೊದ್ಲು ಅಲ್ಲಿ ಪೂಜೆ ಮಾಡಿ ಆ ನಂತರ ನಿಮ್ಮ ಮನೆಗೆ ಬಂದು ಪೂಜೆ ಮಾಡಿ ಕೊಡ್ತಾರೆ. ಅದೆಲ್ಲ ಆಗೋದಿಲ್ಲ, ನಮ್ಮ ವಿನಾಯಕನಿಗೆ ಪೂಜೆ ಮೊದ್ಲು ಮಾಡ್ಬೇಕು. ಹಾಗೆ ಆಗ್ಬೇಕು ಅಂದ್ರೆ ನಾಳೆಯಿಂದ ನೀನೇ ಮೊದ್ಲು ಬಂದು ಕರ್ಕೊಂಡೋಗು. ಆಯ್ತು, ನಾಳೆ ಆ ರಚಿತನಿಗಿಂತ ನಾನೇ ಮೊದ್ಲು ಬರ್ತೀನಿ. ಹಾಗೆ ಹೇಳಿ ಮರುದಿನ ಚಂದ್ರಿಕಾ ಮೊದಲು ಪೂಜಾರಿಯವರ ಮನೆಗೆ ಬಂದು ಪೂಜಾರಿಯವ್ರನ್ನ ಕರ್ಕೊಂಡೋದ್ಲು. ಮರುದಿನ ರಚಿತ ಬಂದು ಪೂಜಾರಿಯವರನ್ನು ಕರೆದಾಗ ಪೂಜಾರಿಯವರನ್ನು ಚಂದ್ರಿಕಾ ಮೊದ್ಲೇ ಕರ್ಕೊಂಡೋಗಿದ್ದಾಳೆ ಅಂತ ಗೊತ್ತಾಗಿ, ಪೂಜಾರಿಯವ್ರನ್ನ ನಾನ್ ಕರ್ಕೊಂಡೋಗ್ತೀನಿ ಅಂತ ನನಕ್ಕಿಂತ ಮೊದ್ಲು ಬಂದು ಪೂಜಾರಿಯವ್ರನ್ನ ಕರ್ಕೊಂಡೋಗಿ ನನ್ನ ಗಣಪತಿಗಿಂತ ಅವಳ ಗಣಪತಿಗೆ ಪೂಜೆ ಮಾಡ್ತಾಳಾ? ನಾಳೆಯಿಂದ ನಾನ್ ಮೊದ್ಲು ಬಂದು ನನ್ನ ವಿನಾಯಕನಿಗೆ ಅವಳ ವಿನಾಯಕನಿಗಿಂತ ಮೊದ್ಲು ಪೂಜೆನ ಮಾಡಿಸ್ತೀನಿ. ಹೀಗೆ ಆಲೋಚನೆ ಮಾಡಿ ರಚಿತಾ ಚಂದ್ರಿಕನಿಗಿಂತ ಮೊದಲು ಬಂದು ಪುರೋಹಿತರನ್ನು ಕರೆಯೋಣ ಅಂತ ಬಂದಾಗ ಅದೇ ಸಮಯಕ್ಕೆ ಚಂದ್ರಿಕಾ ಕೂಡ ಅಲ್ಲಿಗೆ ಬಂದು ನಿಂತಿದ್ಲು. ಪೂಜಾರಿಯವರೇ, ನೀವು ಮೊದ್ಲು ನನ್ನ ವಿನಾಯಕನಿಗೆ ಬಂದು ಪೂಜೆ ಮಾಡ್ಬೇಕು. ಪೂಜಾರಿಯವರೇ, ನೀವು ಮೊದ್ಲು ನನ್ನ ವಿನಾಯಕನಿಗೆ ಬಂದು ಪೂಜೆ ಮಾಡ್ಬೇಕು. ಇಬ್ಬರು ಹೀಗೆ ವಾದ ಮಾಡ್ತಾ ಇದ್ರು. ಆಗ ಇವರ ಮಧ್ಯೆ ಪೂಜಾರಿಯವರು ಮಾತನಾಡಿ, ಇಲ್ ನೋಡಿ ಅಮ್ಮ, ಮೊದ್ಲು ನಿಮ್ಮ ಜಗಳವನ್ನು ನಿಲ್ಲಿಸಿ. ಮೊದ್ಲು ಯಾವ ವಿನಾಯಕನಿಗೆ ಪೂಜೆ ಮಾಡಿದ್ರೆ ಏನು?
ಪೂಜಾರಿ ಅವರೇ, ನಾವು ಎಷ್ಟೋ ವರ್ಷಗಳಿಂದ ವಿನಾಯಕನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಆದ್ರಿಂದ ಮೊದ್ಲು ನಮ್ಮ ಬಳಿ ಬಂದು ಪೂಜೆ ಮಾಡ್ಬೇಕು. ಅದೆಲ್ಲ ಆಗೋದಿಲ್ಲ ಪುರೋಹಿತರೇ, ನಾನು ಎಲ್ಲರಿಗಿಂತ ತುಂಬಾ ಎತ್ತರವಾದ ವಿನಾಯಕನ ಪ್ರತಿಷ್ಠಾಪನೆ ಮಾಡಿದೀನಿ. ಅದ್ರಿಂದ ಮೊದ್ಲು ನನ್ನ ವಿನಾಯಕನಿಗೆ ಪೂಜೆ ಮಾಡ್ಬೇಕು. ಹೀಗೆ ಅವರಿಬ್ಬರು ಜಗಳ ಮಾಡ್ತಾ ಇದ್ರು. ಅವರ ಜಗಳವನ್ನು ನೋಡಿ ಪುರೋಹಿತರು ತಲೆಗೆ ಕೈ ಇಟ್ಕೊಂಡು ಕೂತ್ಕೊಂಡ್ರು. ಹೀಗೆ ಪ್ರತಿ ವಿಷಯದಲ್ಲಿ ಇವರಿಬ್ಬರು ಜಗಳ ಮಾಡ್ತಾ ಇದ್ರು. ಹೀಗೆ ಸ್ವಲ್ಪ ದಿನ ಕಳೆದು ರಚಿತಾ ಲಡ್ಡು ಮಾಡಲು ಆರಂಭಿಸಿದ್ಲು. ಈ ಸುತ್ತಮುತ್ತಿನ ಊರಿನಲ್ಲಿ ಯಾರೂ ಕೂಡ ಇಷ್ಟು ಚೆನ್ನಾಗಿ ಪೂಜೆ ಮಾಡಿರೋದಿಲ್ಲ, ಅಷ್ಟು ದೊಡ್ಡ ಲಡ್ಡು ಮಾಡಿದೀನಿ. ಹೀಗೆ ರಚಿತಾ ಹೇಳಿದಾಗ ಅಲ್ಲಿ ಕೂತಿದ್ದ ಜನರೆಲ್ಲ ಆ ಲಡ್ಡನ್ನು ನೋಡ್ತಾ ಇದ್ರು. ಆಗ ಅಕ್ಕ ತಂಗಿಯರಿಬ್ರು, ನೋಡಿದ್ಯಾನೆ, ಇಲ್ಲಿ ಇರುವವರು ಎಲ್ಲರೂ ಸಹಜನರು, ಆದರೆ ಯಾರು ಪೈಪೋಟಿಯಲ್ಲಿ ಗೆಲ್ತಾರೋ ಅವರಿಗೆ ಆ ಲಡ್ಡಂತೆ. ಯಾರಾದ್ರೂ ಗೆಲ್ತಾರಾ? ಇದೆಲ್ಲ ನಮಗೆ ಯಾಕಕ್ಕ? ನಾವು ಹೋಗಿ ನಮ್ಮ ವಿನಾಯಕನ ಮುಂದೆ ಇರುವ ಲಡ್ಡನ್ನು ನೋಡೋಣ ಬನ್ನಿ. ಇವಾಗ ಲಡ್ಡು ಅಲ್ಲ ಕಣೆ ಸಮಸ್ಯೆ, ಅವಳಿಗೂ ನನಗೂ ಇರುವ ಶತ್ರುತ್ವನೇ ಇದಕ್ಕೆ ಸಮಸ್ಯೆ. ಹೀಗೆ ಚಂದ್ರಿಕಾ ಆ ಹರಾಜಲ್ಲಿ ಮುಂದೆ ಹೋಗಿ ಅವಳು ಕೂಡ ಹರಾಜನ್ನು ಕರೆಯಲು ಆರಂಭಿಸಿದ್ಲು. ಚಂದ್ರಿಕಾ ಹರಾಜನ್ನು ಕೇಳ್ತಾ ಇದ್ದಾಳೆ ಅಂತ ರಚಿತಾ ತುಂಬಾ ಬೆಲೆಗೆ ಹರಾಜನ್ನು ಬಿಡ್ತಾ ಇದ್ಲು. ಹೀಗೆ ಹರಿತಾ ತುಂಬಾ ಬೆಲೆಯನ್ನು ಕೊಟ್ಟು ಲಡ್ಡನ್ನು ತಗೊಂಡ್ಲು. ನೋಡಿದೀಯ ರಚಿತಾ, ನೀನು ಎಷ್ಟು ದೊಡ್ಡ ವಿನಾಯಕ ಇಟ್ರೂ ಕೂಡ ಈ ಸಲ ಕೂಡ ಈ ಲಡ್ಡನ್ನು ನಿನ್ನಿಂದ ತಿನ್ನಲು ಸಾಧ್ಯವಾಗಲಿಲ್ಲ. ಹಾಗೆ ಹೇಳಿ ಚಂದ್ರಿಕಾ ನಗ್ತಾ ಇದ್ಲು. ಅದನ್ನು ನೋಡಿದ ಹರಿತಾ ಕೂಡ ನಗ್ತಾ ಇದ್ಲು. ರಚಿತಾ ನಗುವುದನ್ನು ನೋಡಿ ಚಂದ್ರಿಕನಿಗೆ ಅರ್ಥವಾಗಲಿಲ್ಲ. ನೀನ್ಯಾಕೆ ನಗ್ತಾ ಇದ್ದೀಯಾ ರಚಿತಾ? ಇಲ್ಲಿ ನೋಡು ಚಂದ್ರಿಕಾ, ನೀನು ಹೇಗಾದ್ರೂ ಈ ಹರಾಜಿಗೆ ಬಂದು ಲಡ್ಡನ್ನು ಗೆದ್ಕೊಂಡೋಗ್ತೀಯ ಅಂತ ನನಗೆ ಗೊತ್ತಿತ್ತು. ಅಲ್ ನೋಡು, ಆ ಸಣ್ಣ ವಿನಾಯಕನ ಮುಂದೆ ಒಂದು ಸಣ್ಣ ಲಡ್ಡನ್ನು ಮಾಡಿ ಇಟ್ಟಿದ್ದೀನಿ. ನಿಜವಾಗ್ಲೂ ಆ ಲಡ್ಡನ್ನು ಗೆದ್ದಿದ್ದು ನಾನೇ. ಇವಾಗ ಆ ಪೂಜೆಯಲ್ಲಿ ಇಟ್ಟ ಲಡ್ಡನ್ನು ನಾನ್ ತಿಂತೀನಿ. ನೀನ್ ಇವಾಗ ಹರಾಜಲ್ಲಿ ಕೊಟ್ಟಂತಹ ಹಣದಿಂದ ಮುಂದಿನ ವರ್ಷ ಇದಕ್ಕಿಂತ ದೊಡ್ಡ ವಿನಾಯಕನನ್ನು ಪ್ರತಿಷ್ಠಾಪನೆ ಮಾಡ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಅಕ್ಕ, ನಾನ್ ನಿನ್ಗೆ ಮೊದ್ಲಿಂದ ಹೇಳ್ತಾ ಇದ್ದೀನಿ ಇದೆಲ್ಲ ಬೇಡ ಅಂತ. ಇವಾಗ ಈ ಹರಾಜನ್ನು ಗೆದ್ದಿದೀಯ, ಆದ್ರೆ ಇದಕ್ಕೆ ಹಣ ಕೊಡ್ಬೇಕು. ನಮ್ಮ ಜೊತೆ ಇರುವ ಹಣದ ಜೊತೆ ಸಾಲ ಮಾಡಿ ಕಟ್ಬೇಕು. ಹೀಗೆ ಕೋಪದಿಂದ ಅಕ್ಕನನ್ನು ಬೈದ್ಲು ಹರಿತಾ. ತನ್ನ ತಪ್ಪಿನ ಅರಿವಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತಲೆ ಮೇಲೆ ಕೈ ಇಟ್ಕೊಂಡ್ ಕೂತ್ಲು ಚಂದ್ರಿಕಾ.